Hi friends, welcome back to my YouTube channel Shilpa adikemane. This is my first cooking vlog. Almost ನಾನು ವ್ಲಾಗ್ಸ್ ಮಾಡಿ ತುಂಬಾ ಮಂತ್ಸ್ ಆಗಿದೆ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ತ್ರೀ ರೆಸಿಪೀಸ್ ತೋರಿಸ್ತಾ ಇದ್ದೀನಿ. ಒಂದು ಚಿಕನ್ ಬಿರಿಯಾನಿ, ಒಂದು chicken sambar and kebab. So ಬನ್ನಿ ಹೇಗೆ ಮಾಡ್ತೀನಿ ನೋಡೋಣ. ಫಸ್ಟ್ ಚಿಕನ್ ಕಬಾಬ್ ಮಾಡಿಬಿಡ್ತೀನಿ. ಸೊ ಕಬಾಬ್ ಮಾಡೋದಕ್ಕೆ ಚಿಕನ್ನ ತೊಳ್ಕೊಬೇಕು. ಸೊ ಫಸ್ಟ್ ಚಿಕನ್ನ ತೊಳ್ಕೊತೀನಿ. ಸೊ ಚಿಕನ್ನ ವಾಶ್ ಮಾಡೋದಕ್ಕೆ ಟರ್ಮರಿಕ್ ಯೂಸ್ ಮಾಡಿದ್ರೆ ಬೆಸ್ಟ್ ಇರುತ್ತೆ. ಸೊ ನೀವೇನಾದರೂ ಚಿಕನ್ನ ಹಾಗೆ ವಾಶ್ ಮಾಡ್ತಾಯಿದ್ರೆ ಸೊ ಚಿಕನ್ ವಾಶ್ ಮಾಡೋದಕ್ಕೆ ಟರ್ಮರಿಕ್ ಯೂಸ್ ಮಾಡಿ. One spoon or two spoon use ಮಾಡಿ. ಸೊ ಅದಾದಮೇಲೆ ಚಿಕನ್ನ ಮತ್ತು ಟರ್ಮರಿಕ್ನ ಫುಲ್ ಮಿಕ್ಸ್ ಮಾಡಬೇಕು ತೊಳೆಯೋ ಮುಂಚೆ. ಸೊ ಇದೆಲ್ಲ ಮಿಕ್ಸ್ ಆಗಿದೆ. ಟರ್ಮರಿಕಲ್ಲಿ ಏನಕ್ಕೆ ವಾಶ್ ಮಾಡಬೇಕಂದ್ರೆ ಈ ಚಿಕನ್ನಲ್ಲಿ ಹಸಿ ಹಸಿ ಸ್ಮೆಲ್ ಬರುತ್ತಲ್ಲ, ಸೊ ಅದು ಕಡಿಮೆ ಆಗುತ್ತೆ. ಸೊ ಅದಕ್ಕೆ ಫಸ್ಟ್ ಟರ್ಮರಿಕ್ ಹಾಕಿ ವಾಶ್ ಮಾಡ್ಕೊಬೇಕು. ಸೊ ಓಕೆ, ಇದನ್ನು ತೊಳ್ಕೊಂಬರ್ತೀನಿ.
Kebab powder, chilli powder, pepper, cornflour, garam masala, lemon, turmeric, egg, ginger garlic paste, curry leaves.
Masala items ಮತ್ತು ಕರಿ ಲೀವ್ಸ್ನ ಹಾಗೆ ಎಗ್ನ ಮಿಕ್ಸ್ ಮಾಡಿ. ನೆಕ್ಸ್ಟ್ ಕಬಾಬ್ ಮಾಡೋದಕ್ಕೆ ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡಾಯಿತು. ಸೊ ಈಗ ಅದನ್ನು ಫ್ರಿಜ್ಜಿಗೆ ಇಡಬೇಕು. ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ಬಿರಿಯಾನಿ ಮೇನಾಗಿ ಪುದೀನ ಬೇಕು. ಸೊ ಎಲ್ಲ ಹೆಚ್ಚಿಟ್ಕೊಂಡಾದ್ಮೇಲೆ ಸಿಗ್ತೀನಿ. ಬಿರಿಯಾನಿಗೆ ಈರುಳ್ಳಿ, ನಿಂಬೆಹಣ್ಣು, ಟೊಮೊಟೊ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಮತ್ತು ಬಿರಿಯಾನಿ ಐಟಮ್ಸ್. ಬಿರಿಯಾನಿಗೆ ಫಸ್ಟು ಎಣ್ಣೆ ಹಾಕೋಬೇಕು. ಅದಾದಮೇಲೆ ಆನಿಯನ್ ಮತ್ತು
ಮೆಣಸಿನ್ಕಾಯಿ ಮತ್ತು ಬಿರಿಯಾನಿ ಐಟಮ್ಸ್ನ ಹಾಕಿ ರೋಸ್ಟ್ ಮಾಡಬೇಕು.
ಈರುಳ್ಳಿ, ಹಸಿಮೆಣ್ಸಿಕಾಯಿ ಮತ್ತು ಬಿರಿಯಾನಿ ಐಟಮ್ಸ್ ಈ ಕಲರ್ ಬಂದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಎಲ್ಲ ರೋಸ್ಟ್ ಆದಮೇಲೆ ಚಿಕನ್ ಹಾಕಿ ನಮ್ಮ ಟೇಸ್ಟಿಗೆ ಎಷ್ಟು ಸಾಲ್ಟ್ ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಬೇಕು. ಚಿಕನ್ ಚೂರು ರೋಸ್ಟ್ ಆದಮೇಲೆ ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಬಿರಿಯಾನಿ ಪೌಡರ್ ಮತ್ತು ಚಿಕನ್ ಪೌಡರ್ ಹಾಕಬೇಕು. ಒಂದು ಗ್ಲಾಸ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊತೀನಿ. ಸೊ ನಾವು ಅಕ್ಕಿ ಎಷ್ಟು ತೊಗೊತೀವೋ ಅದ್ರ ಎರಡಷ್ಟು ನೀರು ಹಾಕಬೇಕು. ಸೊ ಇದರಲ್ಲಿ ಎರಡು ಗ್ಲಾಸ್ ನೀರು ಹಾಕಬೇಕು.
ಅಕ್ಕಿನ ವಾಶ್ ಮಾಡಿ.
ನೀರು ಹಾಕಿದ್ಮೇಲೆ ಅರ್ಧ ನಿಂಬೆ ಹಿಂಡಬೇಕು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಮತ್ತು ನಾವು ಎಷ್ಟು ಅಕ್ಕಿ ತೊಗೊಂಡಿರ್ತೀವೋ ಅದನ್ನು ತೊಳೆದು ಹಾಕಿ ಒಂದು ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚುಳನ ಮುಚ್ಚಬೇಕು. ಅದಾದಮೇಲೆ ಒಂದು ವಿಷಿಲ್ ಇಲ್ಲ ಟೂ ವಿಷಿಲ್ಗೆ ಆಫ್ ಮಾಡಿದ್ರೆ ಬಿರಿಯಾನಿ is ready.
ಬಿರಿಯಾನಿ ಆಗಿದೆ. ಸೊ ನೆಕ್ಸ್ಟ್ ಇವಾಗ ಚಿಕನ್ ಸಾಂಬಾರು ಮಾಡಬೇಕು. ಸೊ ಚಿಕನ್ ಸಾಂಬಾರಿಗೆ ಫಸ್ಟು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಬೇಕು. ಅದೆಲ್ಲ ಆದಮೇಲೆ ಸಪ್ರೇಟಾಗಿ ಮತ್ತೆ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಈ ಮಸಾಲೆ ಐಟಮ್ಸ್ನೆಲ್ಲ ಹಾಕಿ ರುಬ್ಕೋಬೇಕು. ಅದಾದಮೇಲೆ ಬರೀ ಚಿಕನ್ನ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಪೇಸ್ಟ್ನ ಹಾಕಿ ಫುಲ್ಲು ಹಸಿ ಹಸಿ ಸ್ಮೆಲ್ ಹೋಗೋವರೆಗೂ ರೋಸ್ಟ್ ಮಾಡ್ಕೊಬೇಕು. ಅದೆಲ್ಲ ಆದಮೇಲೆ ನೆಕ್ಸ್ಟ್ ನಾನೇನು ಮಿಕ್ಸಿ ಮಾಡಿಟ್ಕೊಂಡಿದ್ನೋ ಆ ಮಸಾಲೆ ಐಟಮ್ಸ್ ಮತ್ತು ಧನಿಯಾ ಪುಡಿ ಮತ್ತು ಸಾಂಬಾರು ಪುಡಿನ ಕುದಿಸ್ಬೇಕು.
ಸಾಂಬಾರು ಪೌಡರ್ ಹಾಕಿ ಸ್ವಲ್ಪ ಕುದಿ ಬಂದಮೇಲೆ ನೆಕ್ಸ್ಟು ಚಿಕನ್ ಮಸಾಲ ಹಾಕಬೇಕು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಕುದಿಸಾದ್ಮೇಲೆ ಆಯಿತು.
ಬಿರಿಯಾನಿ ಮತ್ತು ಚಿಕನ್ ಸಾಂಬಾರು ಆದಮೇಲೆ ಫಸ್ಟಲ್ಲಿ ನಾನು ಏನು ಕಬಾಬ್ಗೆ ಮ್ಯಾರಿನೇಟ್ ಮಾಡಿಟ್ಟಿದ್ನೋ ಅದನ್ನು ಫ್ರಿಡ್ಜಿಂದ ತೆಗೆದು ಲಾಸ್ಟಿಗೆ ಅದನ್ನು ಆಯಿಲಲ್ಲಿ ಕರಿತಾ ಇದ್ದೀನಿ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.